So welcome back to my YouTube channel. So ನಾನು ಹಿಂದಿನ ದಿನ ರಾತ್ರಿಯೇ ಒಂದು ಮೂರು ಲೋಟದಷ್ಟು ಅಕ್ಕಿನ, ಅಂದರೆ ದಪ್ಪ ಅಕ್ಕಿ ಬರುತ್ತಲ್ವ, ಆ ಅಕ್ಕಿನ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಟೂ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ತಾ ಇದ್ದೀನಿ. ಮತ್ತು ಅಷ್ಟೇ ಪ್ರಮಾಣದ ತೊಗರಿಬೇಳೆಯನ್ನು ಕೂಡ ಹಾಕ್ತಾಯಿದ್ದೀನಿ. ಮತ್ತು ಹಾಫ್ ಟೇಬಲ್ ಸ್ಪೂನಷ್ಟು ಮೆಂತೆ ಮತ್ತು ಒಂದು ಬೌಲ್ ಆಗುವಷ್ಟು ಉದ್ದಿನ ಬೇಳೆನ ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಒಂದು ಮೂರು ಟೈಮ್ ನೀರಲ್ಲಿ ತೊಳಿಬೇಕು. ತೊಳೆದ್ಬಿಟ್ಟು ಅದರಲ್ಲಿರೋ ಎಲ್ಲ ನೀರನ್ನು ಇವಾಗ ತೊಳೆದು ಚೆಲ್ಲಿ ಮತ್ತೆ ಇದನ್ನು ನೆನೆಸಿ ಇಟ್ಟಿದ್ದೀನಿ. ಇದು ಹಿಂದಿನ ದಿನ ಪಡ್ಡು ಮಾಡೋ ಒಂದು ಹಿಂದಿನ ದಿನವೇ ನಾವು ಈ ರೀತಿ ನೆನೆಸಿ ಇಟ್ಕೋಬೇಕು. ನೈಟು ಇದನ್ನು ರುಬ್ಬಿ ಇಟ್ಕೊಂಡಿರಬೇಕು. ಹಾಯ್ ಹಲೋ ನಮಸ್ತೆ, welcome back to my Suma lifestyle and Suma makeover YouTube channel. So ನೀವು ನೋಡ್ತಾ ಇದ್ದೀರಲ್ವ, ತಮ್ಲೈನಲ್ಲೇ ನೋಡಿರೋ ಹಾಗೆ ಮೃದುವಾಗಿ ಸಾಫ್ಟಾಗಿ ಮನೆ ಮಂದಿಯೆಲ್ಲ ತುಂಬ ಇಷ್ಟಪಟ್ಟು ತಿನ್ನುವಂಥ ಪಡ್ಡು. ಸಾಮಾನ್ಯವಾಗಿ ನೀವು ಪಡ್ಡು ಮನೇಲಿ ಮಾಡಿರ್ತೀರ. ಸೊ ಈ ರೀತಿ ಒಮ್ಮೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಏನಿಲ್ಲ ಅಂದರೂ ಒಬ್ಬೊಬ್ಬರು ಒಂದು ಹತ್ತು ಹನ್ನೊಂದು ಅಂತೂ ಪಡ್ಡನ್ನ ತಿಂದೇ ತಿಂತಾರೆ. ತುಂಬ ಇಷ್ಟ ಇಷ್ಟಪಟ್ಟು ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಸಿ ಇದಕ್ಕೆ ಬೇಕಾಗಿರುವ ಪದಾರ್ಥನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಕರಿಬೇವು ಒಂದು ಮೂರು ಎಸಳು ತೊಗೊಂಡಿದ್ದೀನಿ, ಎರಡು ಹಸಿಮೆಣಸಿಕಾಯಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋದು, ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಎರಡು ಈರುಳ್ಳಿ, ಮತ್ತು ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪನ್ನ ತೊಳೆದು ನೀಟಾಗಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಹಂಚು ಮೇಲೆ ಮಾಡ್ತಾ ಇರೋದ್ರಿಂದ ನಾನು ಹಂಚು ಚೆನ್ನಾಗಿ ಕಾದಿರಬೇಕು. ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ನ, ಕುಕ್ಕಿಂಗ್ ಆಯಿಲ್ನ ಹಾಕಿದ್ದೀನಿ. ಸೊ ಇವು ಚೆನ್ನಾಗಿ ಕಾದ ನಂತರ ಹಾಫ್ ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕ್ಕೋಬೇಕು. ಸಾಸಿವೆನ ಹಾಕ್ಕೊಂಡ ನಂತರ ಇದು ಚೆನ್ನಾಗಿ, ಸಾಸಿವೆ ಯಾವಾಗಲೂ ನೀವು ಯಾವುದೇ ಅಡುಗೆ ಮಾಡಿ ಈ ರೀತಿಯಾಗಿ ಚಟಪಟ ಅಂತ ಸಿಡಿಬೇಕು. ಹಾಗಿದ್ರೇ ಸಾಸಿವೆಗೆ ಒಂದು ಟೇಸ್ಟು ಕೂಡ ಬರುತ್ತೆ. ನೆಕ್ಸ್ಟ್ ಹಾಫ್ ಟೇಬಲ್ ಸ್ಪೂನ್ ಜೀರಿಗೆನೂ ಹಾಕಬೇಕು. ಜೀರಿಗೆನೂ ಅಷ್ಟೇ, ಜೀರಿಗೆನೂ ಹಸಿಯ ಒಂದು ಸ್ಮೆಲ್ಲು ಆ ಎಣ್ಣೆಯಲ್ಲಿ ಆ ಜೀರಿಗೆಯ ಒಂದು ಫ್ಲೇವರ್ ಬಿಡ್ಕೋಬೇಕು, ಆವಾಗಲೇ ಅದು ಚೆಂದ. ಸೊ ನಂತರ ಕರಿಬೇವನ್ನ ಹಾಕಬೇಕು. ಕರಿಬೇವು ಕೂಡ ಅಷ್ಟೇ ಎಣ್ಣೆಯಲ್ಲಿ ಅದ್ರ ಫ್ಲೇವರ್ ಬಿಡಬೇಕು. ನೆಕ್ಸ್ಟ್ ಹಸಿಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿನೂ ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ಹಾಕೋಕೆ ಹೋಗ್ಬಾರ್ದು. ಹಸಿಮೆಣ್ಸಿಕಾಯಿನೂ ಅದು ಕೂಡ ಎಣ್ಣೆಯಲ್ಲಿ ಅದರ ಒಂದು ಖಾರ ಆಗಲಿ ಸ್ವಾದ ಆಗಲಿ ಬಿಟ್ಕೊಂಡ್ರೇ ನಮಗೆ ಯಾವುದೇ ಅಡುಗೆಯಲ್ಲಿ ನಾವು ಅದನ್ನು ಹಾಕಿದ್ರೂ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಮಾಡಬೇಕು. ನೆಕ್ಸ್ಟ್ ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಬಾಡಿಸ್ಬೇಕು.
ಸೊ ಇವಾಗ ಸಬ್ಸಿಗೆ ಸೊಪ್ಪನ್ನು ಇವಾಗ ಹಾಕಬೇಕು. ಸೊ ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ನೀವು ಯಾವಾಗಲೂ ಮಾಡೋ ಪಡ್ಡು ಟೇಸ್ಟ್ಗಿಂತ ಇದು ತುಂಬ ರುಚಿಕರವಾಗಿರುತ್ತೆ. ಸೊ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಸೊ ಇದಕ್ಕೆ ನಾನು ಒಂದು ಹಾಫ್ ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕ್ಬಿಟ್ಟು ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದು ಉಪ್ಪು ಎಲ್ಲ ನಾನು ಹಾಕಿರೋ ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿಗೆಲ್ಲ ಈ ರೀತಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಫೈವ್ ಮಿನಿಟ್ಸ್ ಇದನ್ನು ಹವೆಯಲ್ಲಿ ಬೇಯಿಸ್ಕೊಂಡು ಮುಚ್ಚಿ ಇಟ್ಟು ಮತ್ತೆ ತೆಗ್ದಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇದು ಫುಲ್ ತಣ್ಣಗಾಗಬೇಕು. ನೆಕ್ಸ್ಟ್ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಲಾಸ್ಟಿಗೆ, ಅದು ತಣ್ಣಗಾಗಕ್ಕೆ ಬಿಡೋಣ. ನೆಕ್ಸ್ಟ್ ಇವಾಗ ಹಂಚನ್ನ ಬಿಸಿಗಿಟ್ಟಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಹಿಟ್ಟು ಹಿಟ್ಟು ಕಲಸಿ ಇಟ್ಟಿದ್ದೀನಲ್ವ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನಂತರ ತಣ್ಣಗಾಗಿರೋ ಈ ಸಬ್ಸಿಗೆ ಸೊಪ್ಪು ಮತ್ತು ಈರುಳ್ಳಿ ಏನು ನಾವು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಿಟ್ಟಿಗೆ ನಾವು ಫುಲ್ ಓವರಾಲ್ ಅಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಪಡ್ಡು ತುಂಬಾ ಟೇಸ್ಟಾಗಿರುತ್ತೆ. ಸೊ ಒಮ್ಮೆ ಮಾಡಿ ಮನೇಲಿ ಟ್ರೈ ಮಾಡಿ ಹೇಳಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ, ಪಡ್ಡು ರುಚಿಕರವಾಗಿರುತ್ತೆ. ಸೊ ಹಳೆ ಕಾಲದ ಪಡ್ಡು ಯಾವ ರೀತಿ ಮಾಡಿರ್ತಾರಲ್ವ ಅದೇ ಟೇಸ್ಟ್ ಕೂಡ ಕೊಡುತ್ತೆ. ಸೊ ಇವಾಗ ಹಂಚು ತುಂಬ ಚೆನ್ನಾಗಿ ಕಾದಿದೆ. ಅದಕ್ಕೆ ನಾನು ಎಲ್ಲ ಅದಕ್ಕೆ ನಾನು ಓವರಾಲ್ ಎಣ್ಣೆನ ಹಾಕ್ತಾಯಿದ್ದೀನಿ. ಎಲ್ಲ ಕಡೆಗೂ ಅದು ಸ್ಪ್ರೆಡ್ ಆಗಬೇಕು. ಸೊ ಈ ರೀತಿ ಹಾಕೋದ್ರಿಂದ ಪಡ್ಡು ತುಂಬ ಚೆನ್ನಾಗಿ ಬೇಗನೆ ಆಗುತ್ತೆ. ಸೊ ಇದು ಕೂಡ ತುಂಬ ಚೆನ್ನಾಗಿ ಕಾಯಬೇಕು. ಎಲ್ಲ ಕಡೆಗೂ ಎಣ್ಣೆ ಹೋಗಲಿ ಅಂತೇಳಿ ಈ ರೀತಿ ಒಂದು ರೀತಿ ಶೇಕ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾದರೆ ತುಂಬ ಬೇಗನೆ ಪಡ್ಡು ಕೂಡ ಬರುತ್ತೆ. ಸೊ ಇವಾಗ ಏನು ಮಾಡಬೇಕು ಅಂದರೆ ಹಿಟ್ಟನ್ನು ಈಗ ಒಂದೊಂದಾಗೆ ಹಾಕಬೇಕು. ಈ ರೀತಿ ಮಾಡೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ. ಇದೇ ರೀತಿಯಾಗಿ ಪ್ರೊಸೀಜರ್ ಮಾಡಿ ನೋಡಿ ಒಮ್ಮೆ, ಪಡ್ಡು ಕೂಡ ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ಇವಾಗ ಅಷ್ಟಕ್ಕೂ ನಾನು ಹಾಕಿದ್ದೀನಿ. ಒಟ್ಟು ಹನ್ನೊಂದು ಪಡ್ಡು ಆಗೋ ರೀತಿ ಇದೆ. ಒಬ್ಬೊಬ್ಬರು ಒಂದು ಅಟ್ ಎ ಟೈಮ್ ಒಂದೊಂದು ಇಬ್ಬೆನ ತಿನ್ಬೋದು. ಸೊ ಇವಾಗ ಒಂದು ಫೈವ್ ಮಿನಿಟ್ಸ್ ಇದನ್ನು ಮುಚ್ಚಿ ಇಟ್ಟು ಮತ್ತೆ ತೆಗೆದಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಪಡ್ಡು ಅಂತೇಳಿ. ಸೊ ಇವಾಗ ಮತ್ತೆ ನಾನು ಇದನ್ನ ಮಗಿಸ್ತಾ ಇದ್ದೀನಿ ಪಡ್ಡನ್ನು. ಅದು ಎರಡು ಕಡೆ ಫ್ರೈ ಆಗಬೇಕು ನೀಟಾಗಿ.
ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಒಮ್ಮೆ ಮಾಡಿ ನೋಡಿ, ಮನೆಯಲ್ಲಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ. ಈ ಸಬ್ಸಿಗೆಯನ್ನು ಹಾಕೋದ್ರಿಂದ ಅದ್ರ ಫ್ಲೇವರ್ ಕೂಡ ಪಡ್ಡಲ್ಲಿ ತುಂಬ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಸೊ ಇದಕ್ಕೆ ಕಾಯಿ ಚಟ್ನಿ ಆಗಿರ್ಬೋದು, ಶೇಂಗಾ ಚಟ್ನಿ ಆಗಿರ್ಬೋದು, ಇಲ್ಲ ಸಾಂಬಾರು ಕೂಡ, ತಿಳಿ ಸಾಂಬಾರು ಕೂಡ ತುಂಬ ಟೇಸ್ಟನ್ನು ಕೊಡುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ ಅಂತ. ಇವಾಗ ಒಂದೊಂದಾಗಿ ತೆಗೆದ್ಬಿಟ್ಟು ಸರ್ವ್ ಮಾಡೋಣ. ಸೊ ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ತುಂಬಾ ರುಚಿಕರವಾದ ಸಾಫ್ಟಾದ ಪಡ್ಡು ರೆಡಿಯಾಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ಇದಕ್ಕೆ ನಾನು ಇವತ್ತು ಚಟ್ನಿಯನ್ನು ಮಾಡಿದ್ದೀನಿ, ಕಾಯಿ ಚಟ್ನಿನ. ತುಂಬಾ ಸಾಫ್ಟಾಗಿದೆ. ಸೊ ಇವಾಗ ತೋರಿಸ್ತೀನಿ ಎಷ್ಟು ಮೃದುವಾಗಿದೆ ಅಂದರೆ ನೋಡಿ, ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಾಗಿದೆ. ಸೊ ಈ ರೀತಿಯಾಗಿ ಒಮ್ಮೆ ನಾ ಒಮ್ಮೆ ಮಾಡಿ ನೋಡಿ ಪಡ್ಡು. ಎಲ್ಲರೂ ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿನ್ನುವಂಥ ಪಡ್ಡು ರೆಡಿಯಾಗಿದೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ತಪ್ಪದೆ ನಾನು ಹಾಕೋ ಎಲ್ಲ ವೀಡಿಯೋಸ್ನ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.